ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಈ ಮಾಂತ್ರಿಕದ ವಿಚಾರ, ಮಾಂತ್ರಿಕ ತಾಂತ್ರಿಕ ಅಂಥೇಳಿ ನಾವು ಏನು ಕರಿತೀವಿ, ಅಥರ್ವಣ ವೇದದಲ್ಲಿ ಮಾಡುವಂತಹ ಪ್ರಯೋಗಗಳು ಬಹಳ ಒಂದು ಕ್ರೂರವಾಗಿರ್ತಕ್ಕಂಥ ಪ್ರಯೋಗಗಳಾಗಿರುತ್ತೆ. ಈ ಪ್ರಯೋಗಗಳನ್ನ ಹೊರಗಡೆಯವರು ಮಾಡಿಸಿದಾಗ ಎಷ್ಟು ಎಫೆಕ್ಟ್ ಆಗುತ್ತೋ, ಒಳಗಡೆಯವರು ಮಾಡಿಸಿದಾಗ, ಅಂದರೆ ನಮ್ಮ ಸಂಬಂಧಿಕರಿರ್ಬೋದು, ನಮ್ಮ ಕುಟುಂಬದವ್ರು ಇರ್ಬೋದು, ಮಾಡಿಸಿದಾಗ ಅದಕ್ಕಿಂತ ಹತ್ತರಷ್ಟು ನೂರರಷ್ಟು ಜಾಸ್ತಿ ತೊಂದರೆ ಕೊಡುತ್ತೆ, ತೊಂದರೆ ಆಗತ್ತೆ. ಇಂತಹ ಒಂದು ವಿಚಾರದಲ್ಲಿ ಮೊನ್ನೆ ಒಬ್ಬರು ಹೊರಗಡೆ ಒಂದು ದೇಶದಿಂದ ಬಂದಿದ್ದರು. ಬಂದಿ ಬಂದಿರತಕ್ಕಂಥವರು ಅವರ ಒಂದು ತಾಯಿ ಮಗ ಇಬ್ಬರು ಬಂದಿದ್ರು. ಇಬ್ಬರು ಬಹಳ ಕಣ್ಣೀರಾಗ್ತಾಯಿದ್ರು. ಅವರು ಬಂದ ತಕ್ಷಣ ನಾನು ಹೇಳಿದೆ, ನೀವು ವಿದೇಶದಲ್ಲಿರೋದು ಅಂತ ಹೇಳಿದೆ. ಅವ್ರಿಗೆ ಒಂಥರ ಆಶ್ಚರ್ಯ ಆಯಿತು, ಯಾಕಂದರೆ ಇಲ್ಲಿನವರೇ ಅವರು ವಿದೇಶದಲ್ಲಿ ವಾಸ ಆಗಿದ್ದಾರೆ. ಹೌದು ಅಂತ ಹೇಳಿದರು. ನಿಮಗೆ ಮಾಂತ್ರಿಕ ಆಗಿದೆ, ತೊಂದರೆ ಆಗಿದೆ ಅಂತ ಹೇಳಿದೆ. ಹೌದು ಗುರುಗಳೇ, ಕರೆಕ್ಟಾಗಿದೆ ಅಂತ ಹೇಳಿದ್ರು. ಹೇಳಬೇಕಾದ್ರೆ ಪಕ್ಕದಲ್ಲಿರ್ತಕ್ಕಂಥ ದೀಪ ಯಕ್ಷಿಣಿ ನಮಗೆ ಅದರ ಸೂಚನೆಯನ್ನು ಕೊಡ್ತಾ ಇದ್ಲು, ಈ ಥರ ಈ ಥರ ಕೆಲಸ ಆಗಿದೆ ಇವರಿಗೆ ಅಂತ. ಸೊ ಹಾಗಾಗಿ ಇದು ಯಾರು ಪರ್ಟಿಕ್ಯುಲರ್ ಆಗಿ ಮಾಡಿರೋದು ಅಂತಕ್ಕಂಥ ವಿಚಾರ ಅವ್ರಿಗೆ ಗೊತ್ತಿಲ್ಲ. ಹದಿನೈದು ಜನರ ಹೆಸರು ತೊಗೊಂಬಂದಿದ್ದಾರೆ. ಆ ಹದಿನೈದು ಜನರಲ್ಲಿ ನಾನು ಹೇಳಿರ್ತಕ್ಕಂಥ ಪ್ರಥಮ ಅಕ್ಷರದ ಹೆಸರುಗಳು ಕೆಲವಿತ್ತು. ಅಂದರೆ ಸುಮಾರು ಒಂದು ಆರು ಜನರಿಗೆ ಒಂದು ಹೆಸರು ಅದರಲ್ಲಿ ಬಂತು. ಹದಿನೈದು ಜನರಲ್ಲಿ ಆರು ಜನರನ್ನು ರೌಂಡಪ್ ಮಾಡಿ ಪ್ರಶ್ನೆ ಆಗಿದಾಗ ಇವರೇ ಅಂತಕ್ಕಂಥ ವಿಚಾರವನ್ನು ಯಕ್ಷಿಣಿನೂ ಹೇಳಿದ್ಲು, ಮತ್ತು ಪ್ರಶ್ನೆಯಲ್ಲೂ ಕೂಡ ಬಂತು. ಕವಡೆಗೆ ಯಾವತ್ತೂ ಕೂಡ ಜೀವ ಇದೆ, ಜೀವವನ್ನು ನಾವು ಕೊಟ್ಟು ಅದನ್ನು ಇಟ್ಕೊಂಡಿರೋದ್ರಿಂದ ಆ ಕವಡೆ ಮಾತಾಡುತ್ತೆ, ಅದು ನಮಗೆ ಹೇಳುತ್ತೆ ಇಂಥ ವಿಚಾರ ಇದೆ ಅಂತೇಳಿ. ಆ ವಿಚಾರದ ಬಗ್ಗೆ ನಾವು ತಿಳ್ಕೊಂಡಾಗ ಅವ್ರಿಗೆ ಹೇಳಿದ್ವಿ, ನೋಡಿ ಈ ಥರ ಪ್ರಯೋಗ ಆಗಿದೆ, ಯಾವ ಪ್ರಯೋಗ ಆಗಿದೆ, ಹೆಂಗೆ ಮಾಡಿದ್ದಾರೆ, ಏನೇನು ಪ್ಲ್ಯಾನ್ ಮಾಡಿದ್ದಾರೆ, ಎಲ್ಲವೂ ಕೂಡ ನಮಗೆ ಗೊತ್ತಾಯಿತು. ಮೊದಲಿಗೆ ಏನಾಗಿರುತ್ತೆ ಇವರಿಗೆ ಅಂದರೆ, ಆ ವಿದೇಶದಲ್ಲಿ ತಾಯಿ ಮಗ ಇದ್ದಾಗ ಒಂದು ಇಲ್ಲೇ ಇಂಡಿಯಾದಲ್ಲಿರ್ತಕ್ಕಂಥ ಒಂದು ಹುಡುಗಿನ ನೋಡಿ ಮದುವೆ ಮಾಡ್ಕೊಂಡಿರ್ತಾರೆ. ಆ ಮಡ್ ಮದುವೆ ಮಾಡಿಕೊಂಡು ಈ ಜೋಡಿಗಳು ಚೆನ್ನಾಗಿರ್ಬೇಕಾದ್ರೆ ಸ್ವಲ್ಪ ದಿನದ ಮಟ್ಟಿಗೆ ತಾಯಿ ಮತ್ತೆ ತನ್ನ ದೇಶಕ್ಕೆ ಇಂಡಿಯಾಗೆ ವಾಪಸ್ ಬರ್ತಾರೆ. ಆವಾಗ ಈ ಹೆಂಡತಿ ಏನಿರ್ತಾಳೆ ಅವರ ಮನೆ ಕಡೆಯವರು, ಅಂದರೆ ಅತ್ತೆ ಮಾವ, ಅವರ ಒಂದು ತಂದೆ ತಾಯಿ, ಹೆಂಡತಿಯ ತಂದೆ ತಾಯಿ, ಈ ಹುಡುಗನಿಗೆ ಅತ್ತೆ ಮಾವ, ಅವರ ನಾದ್ನಿ, ಮೈದ್ನ, ಇನ್ನೂ ಒಂದಿಬ್ಬರು ತುಂಬ ಹತ್ತಿರ ಬೇಕಾಗಿರ್ತಕ್ಕಂಥವ್ರು ಎಲ್ಲರೂ ಸೇರಿ ಒಂದು ಪ್ಲ್ಯಾನನ್ನು ಮಾಡ್ತಾರೆ. ಇವರು ಆ್ಯಕ್ಚುಲಿ ಯಾವಾಗಲೂ ಕೂಡ ಜೀವನದಲ್ಲಿ ಇದನ್ನೇ ಮಾಡ್ಕೊಂಡ್ಬಂದವರು. ಯಾರು ಚೆನ್ನಾಗಿರೋದು ಇವ್ರಿಗೆ ಸಹಿಸೋಕ್ಕಾಗಲ್ಲ. ಆ ಒಂದು ಪ್ಲ್ಯಾನ್ ಪ್ರಕಾರ ಅವರು ಈ ಹೆಂಡತಿ ಏನಿದ್ದಾಳೆ ಅಂದರೆ ಈ ತಂದೆ ತಾಯಿಯ ಮಗಳು, ಆ ಮಗಳ ವಸ್ತುಗಳು ಇವರ ಮನೇಲಿರುತ್ತೆ, ತಂದೆ ತಾಯಿ ಮನೇಲಿರುತ್ತೆ. ಆ ವಸ್ತುಗಳನ್ನೆಲ್ಲ ಬಳಸ್ಕೊಂಡು ಫಸ್ಟು ಈ ಹುಡುಗಿಗೆ ಆಕರ್ಷಣೆ ಮಾಡ್ತಾಳೆ, ವಶೀಕರಣ ಥರ ಮಾಡ್ತಾರೆ. ಮಾಡಿದಾಗ ಈ ಹುಡುಗಿಗೆ ಹುಷಾರಿಲ್ದಂಗೆ ಆಗುತ್ತೆ. ಈ ಗಂಡ ಹೆಂಡತಿ ಇಬ್ಬರು ಕೂಡ ಏನೇನೋ ಕಾರಣಗಳು ಹೇಳಿ ಆ ವಿದೇಶದಿಂದ ಇಂಡಿಯಾಗೆ ಬರ್ತಾರೆ. ಬಂದಾಗ ಅಲ್ಲಿ ಬಹಳಷ್ಟು ಒಂದು ಒಳ್ಳೆಯ ಮಾತನ್ನು ಹೇಳಿ ಬಹಳಷ್ಟು ಕಡೆ ಕರ್ಕೊಂಡು ಹೋಗ್ ಹೋಗೋ ಥರ, ಟೂರ್ಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋ ಥರ ಮಾಡಿ ಅವರ ವಸ್ತುಗಳನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಳ್ತಾರೆ. ಇಟ್ಕೊಂಡ್ಮೇಲೆ ವಾಪಸ್ ಹೋಗ್ಬೇಕಾದ್ರೆ ಈ ಗಂಡ ಹೆಂಡತಿ ಮತ್ತು ಗಂಡನ ತಾಯಿ ಮೂರು ಜನನೂ ಕೂಡ ವಾಪಸ್ ವಿದೇಶಕ್ಕೆ ಮರಳ್ತಾರೆ. ಅಲ್ಲಿ ಇದ್ದಾಗ ಒಂದು ದಿನ ಸಡನ್ನಾಗಿ ಈ ಗಂಡ ಹೆಂಡತಿ ಇಬ್ಬರಿಗೆ ಯಾವುದೋ ಒಂದು ಸಣ್ಣ ವಿಷಯಕ್ಕೆ ದೊಡ್ಡ ಜಗಳ ಆಗ್ಬಿಡುತ್ತೆ. ಅಂದರೆ ಪೊಲೀಸ್ ತನಕನೂ ಹೋಗ್ಬಿಡುತ್ತೆ. ನಮ್ಮ ಭಾರತದಲ್ಲಿ ಇರುವಂತಹ ಒಂದು ಕಾನೂನು ವ್ಯವಸ್ಥೆ, ಅಲ್ಲಿರುವಂಥ ಕಾನೂನು ವ್ಯವಸ್ಥೆ ಬಹಳ ಡಿಫ್ರೆನ್ಸ್ ಆಗಿದೆ. ಅಲ್ಲಿನ ಒಂದು ವಿಚಾರದಲ್ಲಿ ಬಹಳ ಒಂದು ಕಟ್ಟುನಿಟ್ಟಾಗಿರ್ತಕ್ಕಂಥ ಕ್ರಮದಲ್ಲಿ ಇವರು ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತಾರೆ, ತಾಯಿ ಮಗ ಇಬ್ಬರು. ಈ ಹೆಂಡತಿ ಏನು ಮಾಡ್ತಾಳೆ, ಅವಳು ತನ್ನ ಒಂದು ದೇಶಕ್ಕೆ ಮರಳಿ ವಾಪಸ್ ಬರ್ತಾಳೆ, ಅಂದರೆ ಭಾರತಕ್ಕೆ. ಇವರಿಬ್ಬರು ಕೂಡ ಅಲ್ಲಿ ತುಂಬ ತೊಂದರೆ ಬರ್ತಾ ಇದೆ. ಈ ಹುಡುಗನಿಗೆ ಕಣ್ಣು ಕಾಣಿಸೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ, ಕಣ್ಣಿನ ಪ್ರಾಬ್ಲಮ್ ಆಗುತ್ತೆ, ಆರೋಗ್ಯದಲ್ಲಿ ತುಂಬ ವ್ಯತ್ಯಾಸಗಳಾಗುತ್ತೆ. ತಾಯಿ ಎರಡು ಮೂರು ಸಲ ಮನೆಯಲ್ಲೇ ಬೀಳ್ತಾರೆ, ಕೆಲಸದ್ದು ತುಂಬ ತೊಂದರೆ ಆಗಿಬಿಡುತ್ತೆ. ಈ ಥರ ಎಲ್ಲ ನಾನಾ ರೀತಿಯಾಗಿರ್ತಕ್ಕಂಥ ಕಷ್ಟಗಳು ಅನುಭವಿಸಿ ಆ ಹುಡುಗ ಎಂಬತ್ತು ಕೆ ಜಿ ಇರ್ತಾನೆ, ಏಯ್ಟಿ ಕಿಲೋ ಮದುವೆ ಆಗಿರೋ ಟೈಮಲ್ಲಿ. ನಂತರ ಬರೀ ಐವತ್ತು ಕಿಲೋ ಆಗ್ತಾನೆ, ಅಂದರೆ ಮೂವತ್ತು ಕೆ ಜಿ ಡೌನ್ ಆಗ್ತಾನೆ. ಅದು ಎಷ್ಟು, ಆರೇ ತಿಂಗಳಲ್ಲಿ. ಕೂಡಲೇ ಬರ್ತಾರೆ. ಬಂದ ತಕ್ಷಣ ವಿದೇಶದಲ್ಲೇ ನಂದು ಯಾವುದೋ ಒಂದು ಎಪಿಸೋಡ್ ನೋಡಿರ್ತಾರೆ. ಬಂದ ತಕ್ಷಣ ನನ್ನ ಮೀಟ್ ಮಾಡಿ, ಗುರುಗಳೇ ಈ ಥರ ಎಲ್ಲ ಆಗಿದೆ ಅಂತಕ್ಕಂಥ ವಿಚಾರವನ್ನು ಆಮೇಲೆ ನನಗೆ ಹೇಳ್ತಾರೆ. ನಾನು ಹೇಳಿರುವಂಥ ವಿಚಾರವನ್ನು ಕೇಳಿ ಅವರು ಶಾಕ್ ಆಗ್ತಾರೆ. ಆಮೇಲೆ ಈ ಒಂದು ಏನಿದೆ ಆರು ಜನ, ಆರು ಜನಕ್ಕೆ ನಾವು ವಿಶೇಷವಾಗಿರ್ತಕ್ಕಂಥ ಒಂದು ಸಂಕಲ್ಪವನ್ನು ಯಕ್ಷಿಣಿ ಹತ್ರ ಮಾಡಿಕೊಂಡು ಅದಕ್ಕೆ ಒಂದು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿದಾಗ ಒಂದು ಒಂದೂವರೆ ತಿಂಗಳಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ ಆರು ಜನರಲ್ಲಿ. ಮತ್ತು ಮುಖ್ಯವಾಗಿ ಆ ಹೆಂಡತಿ ಏನಿದ್ದಾರೆ ಅವಳಿಗೆ ಬಹಳಷ್ಟು ತೊಂದರೆಗಳಾಗ್ಬಿಡುತ್ತೆ. ಮತ್ತೆ ಗಂಡನ ಹತ್ರ ವಾಪಸ್ ಹೋಗ್ತಾಳೆ, ತಪ್ಪನ್ನು ಒಪ್ಕೊಳ್ತಾಳೆ. ಒಪ್ಕೊಂಡು ಒಂದು ಲೆಕ್ಕದಲ್ಲಿ ಇವರೆಲ್ಲ ಸ್ವಲ್ಪ ಚೆನ್ನಾಗಿ ಅನುಕೂಲ ಆಗ್ತಾರೆ, ಆರೋಗ್ಯದಲ್ಲಿ ಸುಧಾರಣೆ ಆಗುತ್ತೆ, ತುಂಬ ಚೆನ್ನಾಗಾಗತ್ತೆ. ಆದರೆ ಇಲ್ಲಿ ಮಾಡಿರ್ತಕ್ಕಂಥ ಪ್ರಯೋಗ ಇದೆಯಲ್ಲ, ಆ ಪ್ರಯೋಗ ರಿವರ್ಸ್ ಆಗಿರೋದ್ರಿಂದ ಈ ಆರು ಜನರು ಬಹಳಷ್ಟು ನೊಂದು ಸಂಕಟಗೊಂಡು ಬಹಳ ಒಂದು ತೊಂದರೆಯನ್ನು ಅನುಭವಿಸ್ತಾರೆ. ಇಂತಹ ಒಂದು ಕೇಸನ್ನು ಸುಮಾರು ಈಗ ಒಂದು ಆರು ಏಳು ತಿಂಗಳಿಂದ ನಾನು ಅಬ್ಸರ್ವ್ ಮಾಡಿಕೊಂಡು ಈ ವಿಚಾರಗಳು ಏನೇನಾಗಿದೆ ಎಲ್ಲ ತಿಳ್ಕೊಂಡು, ನಮ್ಮ ವೀಕ್ಷಕರು ಕೂಡ ಕೆಲವರಿಗೆ ಈ ಥರದ ಸಮಸ್ಯೆಗಳಾಗಿರುತ್ತೆ, ಸ್ವಲ್ಪ ಎಚ್ಚರಿಕೆ ತಗೊಳ್ಳೋದು ಒಳ್ಳೆಯದು ಅಂತಕ್ಕಂಥ ವಿಚಾರದಲ್ಲಿ ಈ ಒಂದು ವಿಡಿಯೋವನ್ನು ಮಾಡ್ತಾಯಿದ್ದೀನಿ. ಯಾರಿಗಾದ್ರೂ ಈ ಥರ ಸಮಸ್ಯೆಗಳಾಗಿದ್ರೆ ಖಂಡಿತ ಸಂಪರ್ಕ ಮಾಡಿ. ಪ್ರಶ್ನೆ ಮತ್ತು ದೀಪಯಕ್ಷಿಣಿ ಶಾಸ್ತ್ರದ ಮುಖಾಂತರ ನೋಡೋಣ. ನಿಮ್ಮ ಸಮಸ್ಯೆಗೆ ಕನ್ಫರ್ಮ್ ಆಗಿರ್ತಕ್ಕಂಥ ಒಂದು ಪರಿಹಾರವನ್ನು ನಾವು ಕಂಡುಹಿಡಿಯೋಣ. ನಮಸ್ಕಾರ.